ಕಳೆದ ಅಕ್ಟೋಬರ್ ಮೂರರಿಂದ ಚಿನ್ನೋತ್ಸವ ನಡೀತಾ ಇದೆ.
ಬಹುಶಃ ನಾವು ಎಲ್ಲಿಯೂ ಕಾಣದಂತಹ ಎಷ್ಟೆಷ್ಟು ವೆರೈಟಿಯ ಡಿಸೈನ್ಗಳನ್ನು ನಾವು ಈ ಒಂದು ಸಂಸ್ಥೆಯ ಚಿನ್ನಾಭರಣ ಮಳಿಗೆಯಲ್ಲಿ ನಾವು ನೋಡ್ತೇವೆ. ಮುಳಿಯದಲ್ಲಿ ಒಂದು ಹೊಸ ಕಲ್ಪನೆಯನ್ನು ಕಂಡಿದ್ದೇವೆ. ಜುವೆಲ್ಲರಿ ಉದ್ಯಮ ಮಾತ್ರ ಅಲ್ಲ, ಒಂದು ಪ್ರತಿಭೆಗಳಿಗೆ ಪುರಸ್ಕಾರ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಈ ಒಂದು ಹಿನ್ನೆಲೆಯನ್ನು ಉಳಿಸಿ ಬೆಳೆಸುವಂತ ಕೆಲಸವನ್ನ ಕೂಡ ಈ ಸಂಸ್ಥೆ ಮಾಡ್ತಾ ಇರುವಂತದ್ದು ನಾವು ಇಲ್ಲಿ ಕಾಣ್ತಾ ಇದ್ದೇವೆ.
ಈ ವೇದಿಕೆಯಲ್ಲಿ ನಿಂತು ಮುಳಿಯ ಕಡೆಯಿಂದ ನಾನು ಒಂದು ಮಾತು ಸಲಹೆಗಾರನಾಗಿ, ಲೋಹಿತ್, ಇವರ ನೆಕ್ಸ್ಟ್ ಟ್ರೈನಿಂಗ್ ಸೆಷನ್ ನಮ್ಮಲ್ಲಿ ಮೇಲೆ ಆಗಬೇಕು. ಅದರ ಸಂಪೂರ್ಣ ಏನು ಆ ವ್ಯವಸ್ಥೆಯ ಜವಾಬ್ದಾರಿ ಮುಳಿಯ ಸಂಸ್ಥೆ ವಹಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಚಿನ್ನ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರು ಕೂಡ ಚಿನ್ನ ಅಂದ್ರೆ ತುಂಬಾನೇ ಇಷ್ಟ. ಅದ್ರಲ್ಲೂ ಕೂಡ ಈ ಮಹಿಳೆಯರಿಗೆ ಒಂದು ಸಣ್ಣ ತುಂಡಾದ್ರೂ ಪರವಾಗಿಲ್ಲ, ಚಿನ್ನ ಖರೀದಿ ಮಾಡ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಇದೀಗ ನವರಾತ್ರಿ ಹಬ್ಬ ನಡೀತಾ ಇದೆ, ಜೊತೆಗೆ ಇನ್ನು ಸ್ವಲ್ಪ ದಿನಕ್ಕೆ ದೀಪಾವಳಿ ಕೂಡ ಬರ್ತಾ ಇದೆ. ಅಂತ ಸಂದರ್ಭದಲ್ಲಿ ಒಂದು ಚಿಕ್ಕದಾದ್ರು ಚಿನ್ನ ಖರೀದಿ ಮಾಡ್ಬೇಕು ಅಂತ ಆಸೆ ಪ್ರತಿಯೊಬ್ಬರು ಕೂಡ ಇದ್ದೇ ಇರುತ್ತೆ. ಅದಕ್ಕೆ ಸರಿಯಾಗಿ ಈ ಬೆಳ್ತಂಗಡಿಯಲ್ಲಿ ಕಳೆದ ಎಂಬತ್ತು ವರ್ಷಗಳಿಂದ ಹೊಸ ಹೊಸದಾಗಿರುವಂತಹ ಒಂದು ಚಿನ್ನದ ಕಲೆಕ್ಷನ್ಸ್ ಕೊಡ್ತಾ ಇರುವಂತಹ ಒಂದು ಆಭರಣ ಮಳಿಗೆ ಅಂತ ಹೇಳಿದ್ರೆ ಅದು ಮುಳಿಯ ಜ್ಯುವೆಲ್ಲರಿ. ಇದೀಗ ಎಲ್ರು ಕೂಡ ಗುಡ್ news ಅಂತ ಹೇಳಿದ್ರೆ ಈ ಮುಳಿಯ ಜ್ಯುವೆಲ್ಲರಿಯಲ್ಲಿ ಕಳೆದ ಅಕ್ಟೋಬರ್ ಮೂರರಿಂದ ಚಿನ್ನೋತ್ಸವ ನಡೀತಾ ಇದೆ. ಇಲ್ಲಿ ಬಂದ್ ನೋಡಿದ್ರೆ ಅದ್ಭುತವಾದ ಕಲೆಕ್ಷನ್ಸ್ ಇದೆ. ನೀವು ನೋಡ್ತಾ ಇರ್ಬೋದು ಈ ಮುಳಿಯ ಜ್ಯುವೆಲ್ಲರಿಯಲ್ಲಿ ಎಂಥ ಒಂದು ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ರೆ, ಆ ಒಂದು ನೆಕ್ಲೆಸ್ ಆಗಿರ್ಬೋದು ಅಥವಾ ಒಂದು ಪೆಂಡೆಂಟ್ ಆಗಿರ್ಬೋದು ಅಥವಾ ಉಂಗುರ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ನೂರಕ್ಕಿಂತ ಹೆಚ್ಚು ವಿಭಿನ್ನ ರೀತಿಯಂತ ಒಂದು ಹೊಸತರಾಗಿರುವಂತ ಒಂದು ಕಲೆಕ್ಷನ್ಸ್ ಇಲ್ಲಿ ಇಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಚಿನ್ನ ಖರೀದಿ ಮಾಡ್ಬೇಕು ಅಂತ ಆಸೆ ಇದೆಯೋ ಅವರು ಮಿಸ್ ಮಾಡದೇನೆ ಈ ಒಂದು ಮುಳಿಯ ಜ್ಯುವೆಲ್ಲರಿಗೆ ಬಂದ್ರೆ ನಿಮ್ಗೆ ಬೇಕಾಗಿರುವಂತ ಕಲೆಕ್ಷನ್ ಸಿಗುತ್ತೆ. ಇನ್ನು ಇಲ್ಲಿ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ನಿಮ್ಗೆ ಇಲ್ಲಿ ಬಂದಾಗ ಯಾವುದೇ ಒಂದು ಆ, ನಿಮ್ಗೆ ಬೇಕಾಗಿರುವಂತ ಒಂದು ಡಿಸೈನ್ ಸಿಗದೆ ಹೋದ್ರು ಕೂಡ ನೀವು ಹೇಳಿದ್ರೆ ಅದನ್ನ ಒಂದು ತಿಂಗಳ ಒಳಗೆ ಅಥವಾ ಒಂದು ವಾರದ ಒಳಗೆ ಅಂತಹದ್ದೇ ಡಿಸೈನ್ ಅನ್ನ ಇಲ್ಲಿ ಮಾಡಿ ಕೊಡ್ತಾರೆ. ಅದಕ್ಕೆ ಸರಿಯಾಗಿ ಈಗ ಒಂದು ಚಿನ್ನೋತ್ಸವ ನಡೀತಾ ಇದೆ. ಈ ಚಿನ್ನೋತ್ಸವ ಸ್ಪೆಷಲ್ ಏನಂತ ಹೇಳಿದ್ರೆ, ಇಲ್ಲಿ ಬಂದಾಗ ಒಂದು ನೆಕ್ಲೆಸ್ ಆಗಿರ್ಬೋದು ಅಥವಾ ಒಂದು ಬಳೆ ಆಗಿರ್ಬೋದು ಅಥವಾ ಡೈಮಂಡ್ ಸೆಟ್ ಆಗಿರ್ಬೋದು, ಎಲ್ಲಾದ್ರೂ ಕೂಡ ಒಂದು ಹೊಸ ಹೊಸದಾಗಿರುವಂತಹ ಡಿಸೈನ್ ಅನ್ನ ಇಲ್ಲಿ ಒಂದು ಡಿಸ್ಪ್ಲೇ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಈಗ ನಾನ್ ಕೂಡ ಇಲ್ಲಿ ಬಂದು ಒಂದು ಸೂಪರ್ ಆಗಿರುವಂತಹ ಒಂದು ನೆಕ್ಲೆಸ್ ಅನ್ನ ಹಾಕಿದ್ದೀನಿ. ಎಷ್ಟೊಂದು ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ರೂಬಿ ಡಿಸೈನ್ ಕೂಡ ಇದೆ, ಜೊತೆಗೆ ಡೈಮಂಡ್ ಕೂಡ ಇದೆ. ಇಂತಹ ಒಂದು ನೆಕ್ಲೆಸ್ ಹಾಕೊಂಡು ಹೋದ್ರೆ ಸಾಕು, ನೀವು ಎಲ್ಲ ಒಂದು ಯಾವುದೇ ಕಾರ್ಯಕ್ರಮ ಹೋದ್ರು ಕೂಡ ನೀವೇ ಶೈನ್ ಆಗ್ತೀರಾ. ಹಾಗಾಗಿ ನೀವು ಕೂಡ ಇಲ್ಲಿ ಬಂದಾಗ ಸ್ಪೆಷಲ್ ಆಗಿರುವಂತಹ ಡೈಮಂಡ್ ಸೆಟ್ ಇಲ್ಲಿ ನೋಡ್ಬೋದು. ಅಷ್ಟೊಂದು ಸುಂದರವಾದಂತಹ ಕಲೆಕ್ಷನ್ಸ್, ಅದ್ಭುತವಾದ ಶೈನಿಂಗ್ ಹೊಡಿತಾ ಇದೆ. ಸೊ ಇಂತಹ ಒಂದು ಸೆಟ್ ಹಾಕಿದ್ರೆ ನೀವೇ ಅಲ್ಲಿ ಸ್ಟಾರ್ ಆಗೋದ್ರಲ್ಲಿ ಯಾವುದೇ ಕೂಡ ಡೌಟ್ ಇಲ್ಲ. ಅಕ್ಟೋಬರ್ ಮೂರರಿಂದ ಈ ಒಂದು ಚಿನ್ನೋತ್ಸವ ಆರಂಭ ಆಗಿದೆ. ಇದು ಯಾವಾಗ ಎಂಡ್ ಅಂತ ಇಲ್ಲ, ನೀವು ಯಾವಾಗ್ಲೂ ಕೂಡ ಬಂದಾಗ ಇಂತಹ ಒಂದು ಕಲೆಕ್ಷನ್ ಅಲ್ಲಿ ಸಣ್ಣದಾದ್ರೂ ಪರವಾಗಿಲ್ಲ. ಇಲ್ಲಿರುವಂತಹ ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಇಲ್ಲಿರೋ ಫ್ಯಾಕಲ್ಟಿ. ಯಾಕಂತ ಹೇಳಿದ್ರೆ ನೀವು ಸಣ್ಣ ಒಂದು ತುಂಡು ಚ- ಚಿನ್ನ ಖರೀದಿ ಮಾಡೋದು ಪರವಾಗಿಲ್ಲ, ಅವರು ಒಂದು ನಗುಮುಖದಿಂದ ಸ್ವಾಗತ ಮಾಡ್ತಾರೆ, ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತಾರೆ. ಹಾಗಾಗಿ ಇಲ್ಲಿ ಬಂದಾಗ ನೀವು ಆ ಜಸ್ಟ್ ನೋಡೋಕ್ಕೋಸ್ಕರ ಬಂದ್ರು ಕೂಡ ನೀವು ಚಿಕ್ಕ ಚಿನ್ನವನ್ನ ಖರೀದಿ ಮಾಡಿ ಹೋಗ್ತೀರಾ. ಯಾಕೆ ಅಂತಹ ಒಂದು ಇಲ್ಲಿ ಫ್ಯಾಕಲ್ಟಿ ಇದ್ದಾರೆ, ಅಂತಹ ಒಂದು ಡಿಸೈನ್ಸ್ ಇಲ್ಲಿದೆ ಅಂತಲೇ ಹೇಳ್ಬಹುದು. ಇದೀಗ ನೀವು ನಮ್ಮಲ್ಲಿ ಈ ಚಿನ್ನೋತ್ಸವದ ಝಲಕ್ ನೋಡಿದ್ರಿ. ಅದೇ ತರ ಇದಕ್ಕೋಸ್ಕರ ಬಂದಿರುವಂತಹ ಇವರು ಸುಧಾಮಣಿ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಇವರು ತಾಲೂಕು ಪಂಚಾಯತಿನ ತರಬೇತಿ ಸಂಯೋಜಕರಾಗಿದ್ದಾರೆ. ಸೊ ಇವರು ಈ ಒಂದು ಚಿನ್ನೋತ್ಸವಕ್ಕೆ ಬಂದು ಎಷ್ಟು ಖುಷಿ ಆಯ್ತು, ಇಲ್ಲಿರುವಂತಹ ಆಭರಣ ನೋಡಿ ಅವ್ರಿಗೆ ಎಷ್ಟು ಸಂತೋಷ ಆಯ್ತು ಅಂತ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಸುಧಾಮಣಿ. ನಾನು ತಾಲೂಕ್ ಪಂಚಾಯತ್ ತರಬೇತಿ ಸಂಯೋಜಕಿ ಆಗಿದ್ದೇನೆ. ಆ ಬಹುಶಃ ಬಹಳ ಮುಖ್ಯವಾಗಿ ಮುಳಿಯ ಸಂಸ್ಥೆಯ ಒಂದು ಚಿನ್ನೋತ್ಸವ ಕಾರ್ಯಕ್ರಮ ತುಂಬಿ ತುಂಬಾ ಖುಷಿ ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಸಂಸ್ಥೆಯ ಒಳಗೆ ಬರುವುದೇ ಒಂದು ತುಂಬಾ ಖುಷಿ. ಇಲ್ಲಿಯ ಆತಿಥ್ಯ, ಇಲ್ಲಿಯ ಸಿಬ್ಬಂದಿ ವರ್ಗದವರು ಕೊಡುವಂತಹ ಒಂದು ಸಹಕಾರ ಆಗಿರ್ಬೋದು, ಎಲ್ಲವೂ ತುಂಬಾ ಸಂತೋಷವನ್ನ ಕೊಡ್ತದೆ. ಪ್ರತಿ ಸರಿ ಬಹುಶಃ ಎರಡು ಎಂಬತ್ತು ವರ್ಷದ ಇತಿಹಾಸ ಇರುವಂತಹ ಈ ಸಂಸ್ಥೆ ಇಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಯ್ತು. ಅವತ್ತಿಂದ ಇವತ್ತಿವರೆಗೆ ಕೂಡ ನಾನು ಈ ಸಂಸ್ಥೆಯ ಗ್ರಾಹಕಳಾಗಿದ್ದೇನೆ. ಆ ಪ್ರತಿಯೊಂದು ಡಿಸೈನ್ ಕೂಡ ಹಾಗೇನೆ. ನಾವು ಬೇರೆ ಬೇರೆ ಕಡೆ ನಾನು ಚಿನ್ನ ಖರೀದಿ ಮಾಡಿದ್ರು ಕೂಡ ಮುಳಿಯಕ್ಕೆ ಬಂದಾಗ ನನಗೆ ಒಂದ್ಸಾರಿ ಬಂದ್ರೆ ನನಗೆ ಯಾವ ಡಿಸೈನ್ ಬೇಕಾ ಆ ಡಿಸೈನ್ ಅನ್ನು ನಾನು ಖಂಡಿತವಾಗಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಅಷ್ಟು ಡಿಸೈನ್ಗಳು ಖಂಡಿತ ಇದ್ದಾವೆ. ಈ ಚಿನ್ನೋತ್ಸವದ ಮೂಲಕ ನಾನು ಇವತ್ತು ನೋಡುದು ಬಹುಶಃ ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ನಮ್ಮ ಸ್ನೇಹಿತರಿಗೂ ನಾನು ಹೋಗಿ ಹೇಳ್ತೇನೆ, ಖಂಡಿತವಾಗಿ ಇಲ್ಲಿ ಹೋಗಿ ಇಲ್ಲಿಯ ಒಂದು ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ನಿಮಗೆ ಖಂಡಿತ ಸಂತೋಷ ಅಂತ ಹೇಳ್ತೇನೆ. ಮತ್ತೆ ಮ- ಬೇರೆ ಬೇರೆ ಅವಕಾಶಗಳಿದ್ದಾವೆ ಇಲ್ಲಿ. ಆ ನಮ್ಗೆ ಒಂದು ಮಧ್ಯಮ ವರ್ಗದವರಾಗಿರ್ಬೋದು, ಬಡವರಾಗಿರ್ಬೋದು, ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ಒಮ್ಮೆಲೆ ಹಣ ಇಲ್ಲ ಅಂತಿದ್ರು ಕೂಡ ಒಂದು ಹೊಸ ಕಾನ್ಸೆಪ್ಟ್ ಅವರು ಸ್ಕೀಮ್ ಅನ್ನ ಮಾಡಿದ್ದಾರೆ. ಆ ಸ್ಕೀಮ್ ಮೂಲಕ ನಾವು ನಮ್ಗೆ ಆದಷ್ಟು ಹಣವನ್ನ ಕಲೆಕ್ಟ್ ಸಂಗ್ರಹ ಮಾಡ್ತೇವೆ. ಅದರಿಂದ ಸಂಗ್ರಹ ಆದ ಹಣದ ಮೂಲಕ ನಮ್ಗೆ ಬೇಕಾಗಿರೋ ಒಂದು ಚಿನ್ನವನ್ನ ವರ್ಷಕ್ಕೊಮ್ಮೆ ಖರೀದಿ ಮಾಡ್ಲಿಕ್ಕೆ ಕೂಡ ತುಂಬಾ ಸಹಾಯ ಆಗ್ತದೆ. ಆದ್ರಿಂದ ಚಿನ್ನಕ್ಕೆ ಎಷ್ಟು ರೇಟ್ ಆದ್ರೂ ಕೂಡ ಒಮ್ಮೆಲೆ ನಮ್ಮಲ್ಲಿ ಹಣ ಇಲ್ಲ ಅಂತಿದ್ರು ಕೂಡ ಇದರ ಮೂಲಕ ನಾವು ಒಂದು ಚಿನ್ನವನ್ನ ಖರೀದಿಸ್ಲಿಕ್ಕೆ ಕೂಡ ತುಂಬಾ ಸಹಾಯ ಆಗ್ತದೆ. ಬಹುಶಃ ಆ, ಮತ್ತೆ ಮೇಡಮ್ ಏನಾದ್ರು?
ಇಲ್ಲ, ಫ್ಯಾಕಲ್ಟಿ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ಯಾವ್ದು ಕೂಡ ಎಲ್ಲೂ ಹೋದ್ರು ಕೂಡ ನಮ್ಗೆಲ್ಲ ಫ್ಯಾಕಲ್ಟಿ ಫುಲ್ ಸ್ಮೈಲಿಂಗ್ ಫೇಸ್ ಇದ್ದು ಕೂಡ ನಮ್ ಕೂಡ ಒಂದು ಖುಷಿ ಆಗೋದು. ಸೊ ಇಲ್ಲಿನ ಫ್ಯಾಕಲ್ಟಿ ಬಗ್ಗೆ ನೀವೇನ್ ಹೇಳ್ತೀರಾ?
ನಂಗೆ ತುಂಬಾ ಖುಷಿ ಆಗುದು ಇಲ್ಲಿ ಬಂದಂತ ಇಲ್ಲಿ ಸಿಬ್ಬಂದಿ ವರ್ಗದವರ ಒಂದು ಸಹಕಾರ. ಬಂದ ಕೂಡಲೇ ನಗುಮುಖ, ಆನಂತರ ಬಂದ ಕೂಡಲೇ ಒಂದು ಮನೆಯ ವಾತಾವರಣ, ನಮ್ಮನ್ನು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅದು ಸಣ್ಣ ಒಂದು ಕಿವಿಯ ಆ, ಓಲೆ ಆಗಿರ್ಬೋದು, ಒಂದು ಮೂಗು ಬೊಟ್ಟಾಗಿರ್ಬೋದು, ನಾವು ಪರ್ಚೇಸ್ ಮಾಡುವ ಯಾವ ಚಿನ್ನ ಆದ್ರೂ ಕೂಡ ನಮ್ಗೆ ತುಂಬಾ ತಾಳ್ಮೆಯಿಂದ ಇಲ್ಲಿಯ ಪ್ರತಿ ಒಂದು ಸಿಬ್ಬಂದಿಗಳು ಕೂಡ ಎಷ್ಟು ವೆರೈಟಿ ಉಂಟು, ಎಷ್ಟು ಡಿಸೈನ್ ಉಂಟು ಎಲ್ಲವನ್ನ ತುಂಬಾ ತಾಳ್ಮೆಯಿಂದ ತೋರಿಸ್ತಾರೆ. ತುಂಬಾ ಒಂದು ಅಂದ್ರೆ ಆ ನೌಕರರ ಬಗ್ಗೆ ನಂಗೆ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತದೆ. ಈ ಸಂಸ್ಥೆಯ ಬಹುಶಃ ಪುಣ್ಯ ಅಂತ ಕಾಣ್ಬೇಕು, ಇಷ್ಟು ಒಳ್ಳೆಯ ನೌಕರರನ್ನು ಅವರು ಆ, ಇಲ್ಲಿ ಕೊಟ್ಟಿರುವಂತದ್ದು. ನಮ್ಗೆ ಇದು ಒಳ್ಳೆಯ ರೀತಿಯ ಸಹಕಾರವನ್ನ ಇಲ್ಲಿ ಸಿಬ್ಬಂದಿಗಳು ಕೊಡ್ತಾ ಇದ್ದಾರೆ.
ಈ Belthangady ಮಂದಿಗೆ ಈ ಒಂದು ಮುಳಿಯ ಜ್ಯುವೆಲರಿ ಎಷ್ಟು ದೊಡ್ಡ ಉಡುಗೊರೆ ಆಗಿರ್ಬೋದು ಅಂತ?
ಆ ಖಂಡಿತ ತಾಲೂಕಿನಾದ್ಯಂತ ಇರುವಂತಹ ಆ, ಮುಖ್ಯವಾಗಿ ಹೆಣ್ಮಕ್ಳಿಗೆ, ನಮ್ಗೆ ಹೆಂಗಸರಿಗೆ ಚಿನ್ನ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಅಂತದ್ರಲ್ಲಿ Belthangady ತಾಲೂಕಿನ ಒಂದು ತಾಲೂಕಿನ ಎಲ್ಲರಿಗೂ ಕೂಡ ಇದೊಂದು ಆ, ಮುಳಿಯ ಸಂಸ್ಥೆ ನಿಜವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿ ಅದು ತಾಲೂಕಿನ ಮೂಲೆ ಮೂಲೆಯನ್ನು ತಲುಪಿದೆ. ನನಗನಿಸಿದ ಪ್ರಕಾರ ಎಲ್ಲ ಒಂದು ತಾಲೂಕಿನ ಪ್ರತಿ ಒಂದು ಮೂಲೆಯ ಜನರನ್ನು ಕೂಡ ಹೆಣ್ಮಕ್ಳನ್ನ ಆ, ಜನರನ್ನ ತಲುಪಿದೆ, ತುಂಬಾ ಸಹಾಯ ಆಗಿದೆ. ಯಾರಿಗೂ ಚಿನ್ನವನ್ನ ಖರೀದಿ ಮಾಡ್ಬೋದು, ಅದು ಬಡವ ಶ್ರೀಮಂತ ಅಂತ ಹೇಳದೆ ಎಲ್ಲರನ್ನೂ ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ಒಂದು ಪ್ರೇರಕವಾಗಿರುವಂತಹ ಒಂದು ಸಂಸ್ಥೆ ಮುಳಿಯ ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ.
Okay okay thank you madam.
Okay.
ಇದೀಗ ಈ ಒಂದು ಚಿನ್ನೋತ್ಸವಕ್ಕೆ ಅತಿಥಿಯಾಗಿ ಬಂದಿರುವಂತಹ ಶಾರ್ವರಿ ಜೈನ್ ನೀವು ನೋಡ್ತಾ ಇರ್ಬೋದು, ಅದ್ಭುತವಾಗಿರುವಂತಹ ಡೈಮಂಡ್ ಕಲೆಕ್ಷನ್ಸ್ ಅನ್ನು ಹಾಕಿದ್ದಾರೆ. ಮೊದಲೇ ಸುಂದರವಾಗಿದ್ದಾರೆ, ಅದಕ್ಕೆ ಸರಿಯಾಗಿ ಆ ಡೈಮಂಡ್ ಸೆಟ್ ಹಾಕಿದ್ರ ಮೂಲಕ ಇನ್ನಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ. ಮೇಡಮ್, ಇಲ್ಲಿರುವಂತಹ ಈ ಆಭರಣದ ಕಲೆಕ್ಷನ್ಸ್ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯ್ತು? ಆಮೇಲೆ ಇಲ್ಲಿ ನೀವು ಪರ್ಮನೆಂಟ್ ಕಸ್ಟಮರ್ ಕೂಡ ಆಗಿದ್ದೀರಾ ಅಂತ ಹೇಳ್ತಾರೆ, ನೀವು ಮುಡುಬಿದಿಂದ ಇಲ್ಲಿ ಬಂದಿದ್ದೀರಾ. ಸೊ ಇಲ್ಲಿರುವಂತಹ ಸ್ಪೆಷಾಲಿಟಿ ಬಗ್ಗೆ ನೀವು ಏನ್ ಹೇಳ್ತೀರಾ?
ತುಂಬಾ ಕಲೆಕ್ಷನ್ಸ್ ಇದೆ. ಮುಳಿಯ ಬಗ್ಗೆ ಎಂತ ಹೇಳುದು, ಎಂತ ಹೇಳಲಿಕ್ಕೆ ಇಲ್ಲ, ಅಷ್ಟು ಇದೆ ಹೇಳುದಾದ್ರೆ. ತುಂಬಾ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ಡೈಮಂಡ್ ನೋಡ್ತಾ ಇದ್ದೀರಿ ನೋಡಿ, ನಾನು ವೇರ್ ಮಾಡಿದ್ದೇನೆ. ಆ, ತುಂಬಾ ಚಂದ ಇದೆ. ಮತ್ತೆ ಕಲೆಕ್ಷನ್ಸ್ ನೋಡಿ ತುಂಬಾ ಇದೆ, ಒಮ್ಮೆ ವಿಸಿಟ್ ಮಾಡಿ. ಮತ್ತೆ ಮುಳಿಯ ಒಂದು ಒಳ್ಳೆ ಪ್ಲಾಟ್ಫಾರ್ಮ್, ಎಲ್ಲ ಒಂದು ಇಂಪ್ರೂವ್ಮೆಂಟಿಗೆ ನಮ್ಗೆ ಬೇಕಾದ್ರೆ ಮಾಡೆಲಿಂಗ್, ನನ್ಗೆ ಫೇಸಸ್ ಆಫ್ ಮುಳಿಯದಲ್ಲಿ ನಾನು ಸೆಲೆಕ್ಟ್ ಆಗಿ ಇದ್ರದ್ದು ಮಾಡೆಲ್ ಆಸ್ಪಿರೆಂಟ್ ನಾನು ಕೂಡ.
ಓಕೆ,
ತುಂಬಾ ಖುಷಿ ಇದೆ ಅದಕ್ಕೆ.
ಇಲ್ಲಿ ಆಕ್ಚುಲಿ ನಿಮ್ಗೆ ತುಂಬಾ ಆಪ್ಷನ್ಸ್ ಇರುತ್ತೆ. ಯಾಕಂದ್ರೆ ಒಂದು ನೀವು ಪರ್ಚೇಸ್ಗೆ ಬಂದ್ರೆ ಅದು ಒಂದನ್ನಷ್ಟು ತೋರಿಸಲ್ಲ, ಅವ್ರು ಬೇರೆ ಬೇರೆ ಆಪ್ಷನ್ಸ್ ತೋರಿಸ್ತಾರೆ. ಸೊ ಅದು ಒಬ್ಬ ಗ್ರಾಹಕರಿಗೆ ಎಷ್ಟು ಮುಖ್ಯ ಅನ್ನೋದು.
ಇಲ್ಲಿ ಅದೇ ಆ, ಬಂದ ಕೂಡ ಇವ್ರದ್ದು ಹಾಸ್ಪಿಟಾಲಿಟಿ ತುಂಬಾ ಒಳ್ಳೆ ಇದೆ. ಆ, ತುಂಬಾ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಾರೆ. ನಮ್ಗೆ ಹೊರಗಿಂದ ಬಂದದ್ದು ಅವರು ಬೇರೆ ಅಂತ ಆಗುದಿಲ್ಲ, ಅಷ್ಟು ಫೆಮಿಲಿಯರ್ ಆಗಿ ತುಂಬಾ ನಗುಮುಖದಿಂದ ಸೇವೆ ಕೊಡ್ತಾ ಇದ್ದಾರೆ. ನೀವೇನೊಂದು ಪುಟ್ಟ ವಸ್ತು ತಗೊಳ್ಳಿಕ್ಕೆ ಬನ್ನಿ ಬೇಕಾದ್ರೆ, ಮೂಗುತಿ, ಮೂಗುಬೊಟ್ಟು, ಜುಮ್ಕಿ ಏನ್ ಬೇಕಾದ್ರು ತುಂಬಾ ಆ, ಒಂದು ಒಳ್ಳೆದ್ರಲ್ಲಿ ಟ್ರೀಟ್ ಮಾಡ್ತಾರೆ ನಿಮ್ಮನ್ನು. ತೆಕೊಳ್ಳುವ ತೆಕೊಳ್ಳುವ ಅಂತ ಆಗ್ತದೆ ಆ ತರ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ನಾನು ಫೈವ್ ಸಿಕ್ಸ್ ಇಯರ್ಸ್. ನಾನು ಲಾಸ್ಟ್ ಡೈಮಂಡ್ ಫೆಸ್ಟ್ ಲಾಂಚಿಗೂ ಬಂದಿದ್ದೆ ಗೆಸ್ಟ್ ಆಗಿ. ಇದು ನಂದು ಸೆಕೆಂಡ್ ಚಿನ್ನೋತ್ಸವಕ್ಕೆ ಗೆಸ್ಟ್ ಆಗಿ ಬಂದಿರೋದು. ಅಪರ್ಚುನಿಟಿ ಕೊಟ್ಟಿದ್ದಾರೆ, ತುಂಬಾ ಖುಷಿಯಾಗಿದೆ ನನಗೆ.
ಓಕೆ, ನೋಡ್ಬೋದು ಈಗ ಇಲ್ಲಿ ಕಸ್ಟಮರ್ಸ್ ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಚಿನ್ನೋತ್ಸವದ ಮಾಹಿತಿ ಹೋಗಿದೆ ಅಂತ ಅನ್ಕೋತೀನಿ. ಹಾಗಾಗಿ ಎಲ್ಲರೂ ಕೂಡ ಈ ಚಿನ್ನೋತ್ಸವದ ಒಂದು ಉಪಯೋಗ ಪಡ್ಕೊಳ್ಳೋಕ್ಕೋಸ್ಕರ, ಇಲ್ಲಿರುವಂತಹ ಆಫರ್ ಸ್ವೀಕಾರ ಮಾಡೋಕ್ಕೋಸ್ಕರ ಎಲ್ಲೆಲ್ಲಿಂದಲೂ ಬಂದ್ಬಿಟ್ಟು ಇಲ್ಲಿ ಒಂದು ಚಿನ್ನವನ್ನ ಖರೀದಿ ಮಾಡ್ತಾ ಇದ್ದಾರೆ. ಅದು ಡೈಮಂಡ್ ಆಗಿರ್ಬೋದು ಅಥವಾ ಬೆಳ್ಳಿ ಆಗಿರ್ಬೋದು ಅಥವಾ ಚಿನ್ನ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಇರುವಂತ ಕಲೆಕ್ಷನ್ಸ್ ನ ಈ ಮುಳಿ ಜ್ಯುವೆಲರಿಗೆ ಬಂದ್ಬಿಟ್ಟು ಪ್ರತಿಯೊಬ್ಬ ಕಸ್ಟಮರ್ ಕೂಡ ಬಂದ್ಬಿಟ್ಟು ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇದೀಗ ನವರಾತ್ರಿ ಉತ್ಸವ, ಸೊ ಈ ಹಬ್ಬ ಬಂದಾಗ ಎಲ್ಲರೂ ಕೂಡ ಒಂದು ಹೊಸ ಬಟ್ಟೆ, ಹೊಸ ಒಡವೆ ಹಾಕುವಂತ ಒಂದು ಆ, ಮುಖ್ಯವಾಗಿ ಮಹಿಳೆಯರಿಗೆ ಇಷ್ಟ ಇರುತ್ತೆ. ಹಾಗಾಗಿ ಆ, ಹೊಸ ಬಟ್ಟೆ, ಹೊಸ ಸಿ- ಆ, ಒಂದು ಒಡವೆ ತಗೊಂಡು ದೇವಸ್ಥಾನಕ್ಕೆ ಹೋಗುವಂತ ಒಂದು ಪ್ರತೀತಿ ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಹೆಚ್ಚಿನ ಕಸ್ಟಮರ್ಗಳು ಬಂದು ಇಲ್ಲಿ ಕ- ಚಿನ್ನ ಖರೀದಿ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನಕ್ಕೇನೆ ದೀಪಾವಳಿ ಬರ್ತಾ ಇದೆ. ಆ ದೀಪಾವಳಿಗೋಸ್ಕರ ಕೂಡ ಹಾಗೇನೆ ಹೊಸ ಚಿನ್ನ ಖರೀದಿ ಮಾಡುವಂತಹ ಸಂಪ್ರದಾಯ ಇರುತ್ತೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಬಂದ್ಬಿಟ್ಟು ಚಿನ್ನ ಖರೀದಿ ಮಾಡಿ, ನಿಮ್ಗೆ ಬೇಕಾಗಿರುವಂತಹ ಆಯ್ಕೆಯ ಒಂದು ಚಿನ್ನವನ್ನು ಖರೀದಿ ಮಾಡ್ಬಿಟ್ಟು ನಿಮ್ಮ ಒಂದು ಜೀವನವನ್ನ ಸಂಪನ್ನಗೊಳಿಸಬೇಕು ಅಂತ ಕೇಳಿಕೊಳ್ತಾ, ಕ್ಯಾಮರಾ ಪರ್ಸನ್ ಪಂಚ charmadi ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.
ನಮಸ್ಕರಿಸುತ್ತಾ ಬಲಗಡೆಗೆ ಮತ್ತು ಎಡಗಡೆಗೆ ಸುಧಾಮಣಿಯವರಿದ್ದಾರೆ. ತಾಲೂಕು ಪಂಚಾಯತ್ ಲೆವೆಲಲ್ಲಿ ಟ್ರೈನಿಂಗು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಶರ್ವರಿ ಜೈನ್ ಅವರು ಮೂಡಬಿದ್ರೆಯಿಂದ ಬಂದಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಅದೊಂದು ವಿಶೇಷ. ಪ್ರತಿ ಸಾರಿ ವರ್ಷಕ್ಕೆ ಎರಡು ಸರ್ತಿ ಚಿನ್ನೋತ್ಸವ ಮಾಡ್ತೇವೆ. ಎಂಬತ್ತು ವರ್ಷದ ಮುಳಿಯ ಇತಿಹಾಸದಲ್ಲಿ ಆರು ವರ್ಷದ ಬೆಳ್ತಂಗಡಿ ನಡಿಗೆಯಲ್ಲಿ ಇದು ಹನ್ನೆರಡನೇ ಚಿನ್ನೋತ್ಸವ. ಈ ಸಂದರ್ಭದಲ್ಲಿ ನಾವು ಹೆಚ್ಚು ಸ್ಟಾಕ್ ಇಡ್ತೀವಿ. ಅಂದರೆ ಉದಾಹರಣೆಗೆ ನಮ್ಮಲ್ಲಿ ನಾರ್ಮಲ್ ಆಗಿ ಒಂದು ಹತ್ತು ಹದಿನೈದು ಚೈನ್ಗಳು, ವೆರೈಟಿ ಚೈನ್ ಇದ್ದರೆ ಈ ಸಂದರ್ಭದಲ್ಲಿ ಒಂದು ಮೂವತ್ತು ನಲವತ್ತು ವೆರೈಟಿ ಚೈನ್ಸ್ ಇರುತ್ತೆ, ತುಂಬ ಆಪ್ಷನ್ಸ್ ಇರುತ್ತೆ. ಇದು ಚಿನ್ನೋತ್ಸವದ ವಿಶೇಷ. ಹಾಗೆಯೇ ಇದು ಸೀಸನ್ ಓಪನ್ ಆಗುತ್ತೆ ನವರಾತ್ರಿಗೆ. ಯಾಕೆಂದರೆ ಜೂನ್ ಜುಲೈಯಲ್ಲಿ ಚಿನ್ನದ ಬೆಲೆ ಕಡಿಮೆ ಇರುತ್ತೆ, ಕೊಂಡುಕೊಳ್ಳೋರು ಕಡಿಮೆ ಇರ್ತಾರೆ. ಜಗತ್ತಿನಾದ್ಯಂತ, ಭಾರತದಾದ್ಯಂತ ವಿಶೇಷ ಡಿಸೈನ್ಗಳೆಲ್ಲ ಜೂನ್ ಜುಲೈಯಲ್ಲಿ ಆದಾಗ ನಾವು ಅದನ್ನೆಲ್ಲ ಇಲ್ಲಿಗೆ ತರ್ತೀವಿ. ಇಲ್ಲಿ ತಂದು ಅದನ್ನು ಪ್ರದರ್ಶನ ಮತ್ತು ಮಾರಾಟ. ಈ ಸಂದರ್ಭದಲ್ಲಿ ನಾವು ತಗೊಳ್ ಚಿನ್ನ ತಗೊಳ್ಳುವುದಕ್ಕಿಂತ ಜಾಸ್ತಿ ಬಂದು ನೋಡಿ ಹೋಗಿ, ನಿಮ್ಗೆ ಯಾವಾಗ ಆಗುತ್ತೆ ಆ ಸಂದರ್ಭದಲ್ಲಿ ತಗೊಳ್ಬೋದು ಅಂತ ಹೇಳುವ ಒಂದು ವಿಶೇಷ ಈ ಚಿನ್ನೋತ್ಸವ. ಚಿನ್ನೋತ್ಸವ ಬೆಳ್ತಂಗಡಿ ಜನತೆ ನೋಡಿದಾಗ ನನಗೆ ಚಿನ್ನದ ಮೇಲೆಗಿಂತ ನನಗೆ ಚಿನ್ನದಂಥ ಊರು ಬೆಳ್ತಂಗಡಿ ಬಗ್ಗೆ ಮಾತಾಡಬೇಕು ಅಂತ ಅನಿಸುತ್ತೆ. ಚಿನ್ನದಂಥ ಊರು ಬೆಳ್ತಂಗಡಿ ಯಾಕೆ ಅಂತ ಹೇಳಿದ್ರೆ, ಸುಮಾರು ಎರಡು ಲಕ್ಷದ ಅರವತ್ತೇಳು ಸಾವಿರ ಪಾಪ್ಯುಲೇಷನ್ ಇದೆ. ಅದರಲ್ಲಿ ಫಿಫ್ಟಿ ಫಿಫ್ಟಿ ಒನ್ ಪರ್ಸೆಂಟ್ ಮಹಿಳೆಯರು ಹೆಚ್ಚು ಜಾಸ್ತಿ ಇದ್ದಾರೆ. ಮಧ್ಯಮ ವರ್ಗದವರು ಇಲ್ಲಿ ಜಾಸ್ತಿ ಇದ್ದಾರೆ. ಜಾತೀಯತೆ ಹಿನ್ನೆಲೆಯಲ್ಲಿ ಹೇಳೋದಾದರೆ ಒಂದು ಎಪ್ಪತ್ತು ಎಪ್ಪತ್ತೆಂಟು ಪ್ರಭೇದದ ಮತ್ತು ವಿಭೇದ ಜಾತಿಗಳು ಇಲ್ಲಿದೆ. ಅದರಲ್ಲಿ ಲೀಡಿಂಗ್ ಬಿಲ್ಲವ ಇದ್ದರೆ ಜೈನು, ಬ್ರಾಹ್ಮಣರು, ಬ್ರಾಹ್ಮಣರಲ್ಲಿ ಸಬ್ ಸೆಕ್ಷನ್ಸು, ಅಲ್ಲಿ ಶಿವಳ್ಳಿ, ಕರಾಡ, ಸ್ಥಾನಿಕ, ಈ ಥರ ಬೇರೆ ಬೇರೆ. ಹಾಗೆ ಗೌಡರಲ್ಲಿ ಸಹ ಇಲ್ಲಿಯವರು ಜೈನರು, ಜೈನ ಕಾಶಿ ಮೂಡಬಿದ್ರೆ ಅಂತ ಅಂದರೂ ಸಹ ದೊಡ್ಡ ದೇವಸ್ಥಾನ ಇರೋದಿಲ್ಲೇ, ಅದು ಮಂಜುನಾಥನ ದೇವಸ್ಥಾನ ಇರ್ಬೋದು, ಬಟ್ ಆ ಕಮ್ಯುನಿಟಿ ಹಿನ್ನೆಲೆಯಲ್ಲಿ ಮೂಲತಃ ಹೆಂಗ್ ಹೆಂಗಸರು ಅಂದರೆ ಮಹಿಳೆಯರು ಹೆಚ್ಚು ಸ್ಟ್ರಾಂಗ್ ಇರುವಂಥ ಊರು. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾಧಾರಣ ಒಂದೇ ಥರದ ಒಂದು ನಿಮಗೆ ಸಿಮಿಲಾರಿಟೀಸ್ ಇರುತ್ತೆ. ಬಟ್ ಬೆಳ್ತಂಗಡಿ ನೋಡಿದಾಗ ಇಲ್ಲಿ ಕ್ರೈಮ್ ರೇಟ್ ಕಡಿಮೆ. ಇಡೀ ನಮ್ಮ ಬೇರೆ ಜಿ ಬೇರೆ ತಾಲೂಕುಗಳನ್ನು ನೋಡಿದಾಗ ಎರಡು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ನೋಡಿದಾಗ ನಮಗೆ ತುಂಬ ಕ್ರೈಮ್ ರೇಟ್ ಕಡಿಮೆ ಇರುವಂಥ ಜಾಗ ಇದಾಗಿದೆ.
ನಾನು ಮಣಿ ಮೇಡಮ್ ಹತ್ರ ಮಾತಾಡ್ತಾ ಇದ್ದೆ, ಎಷ್ಟು ಒಟ್ಟು ಎಂಬತ್ತೊಂದು ಗ್ರಾಮ ಇದೆ, ಅವಳು ನಲವತ್ತೆಂಟು ನಲವತ್ತೆಂಟು ಗ್ರಾಮ ಪಂಚಾಯತ್ ಇದೆಯಂತೆ. ಅದರಲ್ಲೊಂದು ಆರುನೂರ ನಲವತ್ತೇಳು ಜನ ಮೆಂಬರ್ಸ್ ಇದ್ದಾರೆ. ಅವ್ರು ಹೇಳ್ತಾ ಇದ್ರು, ನ ಅವರಿಗೆ ಟ್ರೈನಿಂಗ್ ಒಳ್ಳೆ ಊರು ಅಂತ. ಒಂದು ಊರಿನಲ್ಲಿ ಒಬ್ರು ಇದ್ದಾರಂತೆ, ಹೆಸರು ನಾನು ತಗೊಳ್ತಾ ಇಲ್ಲ ಬಿಡಿ, ಒಬ್ಬರು ಶೆಟ್ರು ಮುಂಡಾಜೆ ಹತ್ರ. ಅವರೊಂದು ಮೆಂಬರ್ ಆಗಿ ಸತತವಾಗಿ ಶತಮ ದಶಕಗಳಿಂದ ಆಯ್ಕೆ ಆಗ್ತಾ ಇದ್ದಾರೆ. ಬಟ್ ಆ ಊರಿನ ಎಲ್ಲ ಮನೆಗಳ ಜೊತೆಗೆ ಅವರು ಅವಿಭಾಜ್ಯ ಅಂಗವಾಗಿದ್ದಾರೆ. ಆಗ ಆ ಊರು ಎಷ್ಟು ಬೆಳೀತದೆ, ಅವರ ಕಷ್ಟ ಕಾರ್ಪಣ್ಯ, ಅಲ್ಲಿಯ ರೇಷನ್ ಕಾರ್ಡ್ ಇರ್ಬೋದು, ಅಲ್ಲಿಯ ಒಂದು ನೀರಿನ ವಿಷಯ ಇರ್ಬೋದು, ಕುಡಿಯೋ ನೀರು ವಿಷಯ ಇರ್ಬೋದು, ಸಂಕ ವಿಷಯ ಇರ್ಬೋದು, ಒಂದು ಮರಣ ಸಂದರ್ಭ ಇರ್ಬೋದು, ಎಲ್ಲದರಲ್ಲಿ ಅವರೊಂದು ಒಡನಾಡಿಯಾಗಿ ಬೆಳೀತಿದ್ದಾರೆ ಅಂತ. ಬಹುಶಃ ಇಂಥ ಒಬ್ಬ ಗ್ರಾಮ ಪಂಚಾಯತ್ ವ್ಯಕ್ತಿ ಇದ್ದರೆ ಆ ಊರಿಗೆ, ಆ ಊರಿನ ಒಂದಷ್ಟು ಮನೆಗಳಿಗೆ, ಸಾಧಾರಣ ನಲವತ್ತೇಳು ಸಾವಿರ ಮನೆ ಇದೆ ಇಲ್ಲಿಯ ಪಂಚಾಯತ್ನಲ್ಲಿ. ಆ ಊರಲ್ಲಿ ಒಂದು ನೂರೈವತ್ತು ಮನೆ ಇದ್ದರೆ, ಆ ನೂರೈವತ್ತು ಮನೆಗೆ ಒಬ್ಬ ಮುಖಂಡ ಇದ್ದರೆ ಆ ಊರಿನ ಒಂದು ಕಲ್ಪನೆ ಇದೆ ನೋಡಿ. ನಾನು ಹೇಳೋದು ಗಾಂಧಿ ಕಲ್ಪನೆ, ಆ ಗ್ರಾಮೋದ್ಯೋಗದ ಕಲ್ಪನೆಯಲ್ಲಿ ನಾನು ಚಿನ್ನದಂಥ ಊರು ಯಾಕೆ Belthangady ಅಂತ ಹೇಳಿದ್ರೆ ನೋಡಿ, ಕ್ರೈಮ್ ರೇಟ್ ಕಡಿಮೆ, ತುಂಬ ಪೇಷೆಂಟ್ಗಳು ಕಡಿಮೆ, ಒಂದು ಎಂಡೋಸಲ್ಫಾನ್ ಇದೆ, ಒಂದು ಹದಿನೆಂಟು ಇಪ್ಪತ್ತು ಮನೆಗಳು ನಾರವಿ ನಾರವಿ ಅಲ್ಲ, ನೆರಿಯ ಮೇಲ್ಗಡೆಗೆ ಬುಡಕಟ್ಟು ಜನಾಂಗ ಇದೆ. ಅನ್ನೊಂದೆರಡು ಬಿಟ್ಟರೆ ಇಲ್ಲಿ ಭತ್ತದ ಕೃಷಿ ಇದೆ. ಭತ್ತದ ಶತಮಾನಗಳ ಬ್ರೀಡ್ಗಳನ್ನು, ಸೀಡ್ಗಳನ್ನು ಉಳಿಸಿದ ದೇವರಾಯರ ಊರು ಇದು. ಜೈನ ಮತವನ್ನು ಶಾಂತಿ ನೆಲೆಯನ್ನು ಹೇಳಿದ ಊರಿದೆ. ಸೊ ಚಿನ್ನದಂಥ ಊರಿದು. ಈ ಚಿನ್ನದಂಥ ಊರಲ್ಲಿ ಆರು ವರ್ಷದಿಂದ ಮುಳಿಯ ಇದ್ದದ್ದು ನಮಗೊಂದು ವಿಶೇಷ ಅನುಭವ. ನಮ್ಮನ್ನು ತುಂಬ ಗೌರವದಿಂದ ಕಂಡ ಊರಿದು. ಇದು ಚಿನ್ನೋತ್ಸವ ಇರ್ಬೋದು, ನಮ್ಮ ವಜ್ರೋತ್ಸವ ಇರ್ಬೋದು, ಅಥವಾ ಕಂಠಿ ಇರ್ಬೋದು. ಹಾಗೆ ಹೇಳಿದಾಗ ನಾವು ಇಲ್ಲಿ ಈ ಕಮ್ಯುನಿಟಿ ಹಿನ್ನೆಲೆಯಲ್ಲಿ ತುಂಬ ಸ್ಟಡಿ ಮಾಡಿದಾಗ, ಆ್ಯಸ್ ಎ ಕನ್ಸಲ್ಟೆಂಟ್ ಹೇಳ್ತಾ ಇದ್ದೇನೆ, ಇಲ್ಲಿ ಜೈನರ ಕರಿಮಣಿ ಅಂತಿದೆ. ಜೈನ್ ಮದುವೆಗಳಲ್ಲಿ ಯೂಸ್ ಮಾಡುವ ಕರಿಮಣಿಗಳು ನಮ್ಮಲ್ಲಿದೆ, ಸ್ಟಾಕ್ ಇದೆ, ಅದು ನಿಮಗೆ ಎಲ್ಲೂ ಸಿಗಲ್ಲ. ತಾಳಿಗಳಲ್ಲಿ ಬೇರೆ ಬೇರೆ ತಾಳಿಗಳಿದೆ. ಉದಾಹರಣೆಗೆ ಇಲ್ಲಿ ಕ್ರಿಶ್ಚಿಯನ್ಸು ಎಲ್ಲ ಸಾಧಾರಣ ನೂರ ಎಂಬತ್ತ ಏಳು ದೇವಸ್ಥಾನ ಇದೆ. ದೈವ ದೈವ ದೇವಸ್ಥಾನ ಸೇರಿದ್ರೆ ಒಂದು ನೂರು ನೂರ ಇಪ್ಪತ್ತೆಂಟು ದೇವಸ್ಥಾನಗಳಿದೆ. ಚರ್ಚ್ ಇದೆ. ಇಲ್ಲೇ ಬೆಳ್ತಂಗಡಿಯ ಸಿಟಿಯೊಳಗಿನ ಚರ್ಚ್ ಹೆಚ್ಚು ಹೆಚ್ಚು ಕಾಜೂರು ಮುಸ್ಲಿಂ ಸಮುದಾಯದ ಒಂದು ವಿಶೇಷ, ಬೇರೆ ಬೇರೆ ಊರುಗಳಿಂದ ಬರುವಂಥ ಮಾಸ್ಕ್ ಇದೆ, ಮಸೀದಿ ಇದೆ. ಒಂದು ನಿಮಗೆ ಎಲ್ಲೂ ನೋಡಿದಾಗ ಸಹ ಇಲ್ಲಿ ಒಂದು ಕ್ರೈಮ್ ರೇಟ್ನದ್ದು ಅಥವಾ ಒಂದು ವಿರೋಧ ಭಾವದ ನಿಮಗೆ ಎಲ್ಲೂ ಸಿಗ್ತಾ ಇಲ್ಲ. ಇದು ವಿಶೇಷ, ಚಿನ್ನದ ಊರಿನ ವಿಶೇಷ. ಸೊ ಈ ಚಿನ್ನೋತ್ಸವದ ಸಂದರ್ಭದಲ್ಲಿ ಚಿನ್ನದ ಊರಾದ ಬೆಳ್ತಂಗಡಿಯನ್ನು ಎರಡನ್ನ ಇಂಟಿಗ್ರೇಟ್ ಮಾಡುತ್ತಾ ಬನ್ನಿ, ನಮ್ಮ ಆಭರಣಗಳನ್ನು ನೋಡಿ, ಇಷ್ಟವಾದರೆ ಕೊಳ್ಳಿ. ವಜ್ರಾಭರಣಗಳನ್ನು ನೀವು ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಖರೀದಿಸಿದರೆ ಕಾರ್ ಗೆಲ್ಲುವ ಒಂದು ಅವಕಾಶ ಸಹ ಈ ಸಂದರ್ಭದಲ್ಲಿ ಇದೆ ಅಂತ ಹೇಳುತ್ತಾ ಅತಿಥಿಗಳನ್ನು ಅನಾವರಣಗೊಳಿಸಿ ಮಾತಾಡಬೇಕು ಅಂತ ನಮ್ಮ ಹೊಸ ಎಮ್ ಸಿ, ತುಂಬ ಖುಷಿಯಾಯಿತು. ಬನ್ನಿ, ಮಣಿಯವರು ಮಾತಾಡಿದ್ರು ಮುಳಿಯದ ಮೇಲೆ. ಇಬ್ಬರು ಸಹ ಅವರದೇ ಆದ ಟೋನಲ್ಲಿ. ಇವರೊಂದು ಯಂಗ್ ಜನ್ರೇಷನ್ ಇದ್ದಾರೆ, ಇವರು ಸ್ವಲ್ಪ ಓಲ್ಡ್ ಜನ್ರೇಷನ್ ಅಂತ ಹೇಳ್ತಾ ಇಲ್ಲ ನಾನು, ನೆಕ್ಸ್ಟ್ ಜನ್ರೇಷನ್ ಅಂತ ಹೇಳ್ತೀವಿ. ಇದು Z generation. Faces of Muliya ಅಂತ ಮಾಡಿದ್ವಿ. ಬಂದು ಯಾರು ಕಂಟೆಸ್ಟ್ ಮಾಡಿದರೆ ಅವರಿಗೆ ನಮ್ಮ ಮುಳಿಯದ ಚಿನ್ನ ಹಾಕಿ ಅದನ್ನು ನಾವು ಡಿಜಿಟಲ್ ಪ್ರಮೋಷನ್ ಮಾಡ್ತೇವೆ. ಗೆದ್ದವರಿಗೆ ಬಹುಮಾನ ಕೊಡ್ತೇವೆ ಮತ್ತು ನಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಇನ್ವೈಟ್ ಆಗಿ ಕರಿತೇವೆ ಅಂತ. ಹಾಗಾಗಿ ಫೇಸಸ್ ಆಫ್ ಮುಳಿಯದಲ್ಲಿ ಪಾರ್ಟಿಸಿಪೇಟ್ ಆಗಿ ಸುಂದರಿಯಾಗಿರುವ ಚಿನ್ನವನ್ನು ಧರಿಸುವವರನ್ನ ಇವತ್ತು ವೇದಿಕೆಯಲ್ಲಿ ನಾವಿದ್ದದ್ದು ತುಂಬ ಸಂತೋಷ. ಮೇಡಮ್ ಹೇಳ್ತಾ ಇದ್ರು ಚಿನ್ನ ಅಂತ. ನೋಡಿ, ಮುಳಿಯ ಸ್ಟಾರ್ಟ್ ಆದಾಗ ಚಿನ್ನಕ್ಕೆ ಎರಡು ರೂಪಾಯಿ ಇತ್ತು, ಈಗ ಏಳು ಸಾವಿರದ ನೂರಿಪ್ಪತ್ತು. ಇವರು ಬೆಳ್ತಂಗಡಿಯಲ್ಲಿ ನಾವು ಬ್ರಾಂಚ್ ಇನಾಗ್ರೇಷನ್ ಮಾಡುವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮೂರು ಸಾವಿರದ ಇನ್ನೂರಿತ್ತು. ಅಂದರೆ ನಿಮ್ಮದು ನೀವು ಒಂದು ಲಕ್ಷ ಬಹುಶಃ ಚಿನ್ನ ಖರೀದಿ ಮಾಡಿರ್ಬೋದು, ಆ ಯಾವುದು ಮುತ್ತಿನ ಸರ. ಈಗ ಅದು ಆ ಮುತ್ತಿನ ಹವಳದ ಸರ, ಅದು ನನ್ನ ಪ್ರಕಾರ ಒಂದು ಲಕ್ಷ ಇದ್ದದ್ದು ಈಗ ಎರಡು ಲಕ್ಷ ಆಟೋಮೆಟಿಕ್ ಆಯಿತು. ಪ್ಲಸ್ ಎಷ್ಟು ಸರಿ ಯೂಸ್ ಮಾಡಿದಿರಿ? ಹಾಂ, ಓಕೆ, ಎಷ್ಟೋ ಸರಿ ಯೂಸ್ ಮಾಡಿದ್ದಾರೆ, ಅದು ಫ್ರೀ ಆಯಿತು. ತಗೊಂಡ ಚಿನ್ನ ಡಬಲ್ ಆಯಿತು. ಯೂಸ್ ಮಾಡಿದ್ದು ಎಷ್ಟು ಜನ ನಿಮ್ಮ ಹತ್ರ ಅದು ಎಲ್ಲಿಂದ ತಗೊಂಡದ್ದು ಅಂತ ಹೇಳಿರ್ತಾರೆ. ಓಕೆ, ಇದು ವಿಶೇಷ ನಾನು ಹೇಳೋದು. ಸೊ ನಾನು ಹೇಳೋದು ಪ್ರಶ್ನೆ ಬರೀ ವ್ಯಾಪಾರ ಮಾತ್ರ ಅಲ್ಲ, ಹಬ್ಬಗಳ ಜೊತೆಗೆ, ಇಲ್ಲಿಯ ಊರಿನ ತೊಂದರೆಗಳ ಜೊತೆಗೆ, ಇಲ್ಲಿಯ ಶಾಲೆ, ಟ್ರೈನಿಂಗು, ಇದೆಲ್ಲದರ ಜೊತೆಗೆ ನಾವೊಂದು ಸಂಸ್ಥೆಯಾಗಿ ಒಡನಾಡಿಯಾಗಿದ್ದೇವೆ. ರೋಟ್ರಿ ಇರ್ಬೋದು, ಲಯನ್ಸ್ ಇರ್ಬೋದು, ಎಲ್ಲ ವಿಷಯದಲ್ಲಿ. ಕೊನೆಯ ಮಾತು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಮಾತಾಡಿದ್ದಾರೆ. ಟ್ರೈನಿಂಗು ನಲವತ್ತೆಂಟು ಗ್ರಾಮ ಪಂಚಾಯತಲ್ಲಿ ಆರುನೂರ ನಲವತ್ತ ಎಂಟು ಆರುನೂರ ಅರವತ್ತೇಳು ಜನ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಅದು ಬೆಳ್ತಂಗಡಿಯನ್ನು ಚಿನ್ನದ ಊರಾಗಿ ಕನ್ವರ್ಟ್ ಮಾಡುವ ಒಂದು ವಿಶೇಷ ಕೆಲಸ. ಈ ವೇದಿಕೆಯಲ್ಲಿ ನಿಂತು ಮುಳಿಯ ಕಡೆಯಿಂದ ನನ್ನ ಒಂದು ಮಾತು ಸಲಹೆಗಾರನಾಗಿ, ಲೋಹಿತ್, ಇವರ ನೆಕ್ಸ್ಟ್ ಟ್ರೈನಿಂಗ್ ಸೆಷನ್ ನಮ್ಮಲ್ಲಿ ಮೇಲೆ ಆಗಬೇಕು. ಅದರ ಸಂಪೂರ್ಣ ಏನು ಆ ವ್ಯವಸ್ಥೆಯ ಜವಾಬ್ದಾರಿ ಮುಳಿಯ ಸಂಸ್ಥೆ ವಹಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮೂರು ಸೆಷನ್ ಮಾಡ್ಬೋದು. ನಮ್ಮಲ್ಲಿ ಇನ್ನೂರು ಜನರಿಗೆ ಇಲ್ಲಿ ಟ್ರೈನಿಂಗ್ ಮಾಡೋ ವ್ಯವಸ್ಥೆ ಇದೆ. ನೀವು ಮೂರು ರೌಂಡ್ ಮಾಡಿಸಿ, ಯಾವುದು ಟ್ರೈನಿಂಗ್ನ ವಿಷಯ ಏನು ಒಂದು ನನಗೇನು ಪ್ರಾಬ್ಲಮ್ ಇಲ್ಲ, it is your decision. ಚಿನ್ನದಂಥ ಊರು ಕಟ್ಟುವುದರಲ್ಲಿ ಚಿನ್ನದ ಅಂಗಡಿ ಮುಳಿಯ ಸಹ ನಿಮ್ಮ ಜೊತೆ ಇದೆ ಅಂತ ಹೇಳುತ್ತಾ, ಇವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಇಲೆಕ್ಟೆಡ್ ಮೆಂಬರ್ಗಳಿಗೆ ಟ್ರೈನಿಂಗು, ಸಲಹೆ, ಗುರಿ, ಉದ್ದೇಶ, ಬೆಳ್ತಂಗಡಿಯನ್ನು ಕಟ್ಟುವುದರ ಕುರಿತು ಅವರು ಮಾಡುವ ಯಾವುದಾದ್ರೂ ಟ್ರೈನಿಂಗ್ ಜೊತೆಗೆ ಚಿನ್ನದಂಥ ಊರು ಮಾರ್ಪಾಡು ಮಾಡುವ ಹಿನ್ನೆಲೆಯ ಅವರ ನೇತೃತ್ವಕ್ಕೆ ಚಿನ್ನದಂಥ ಒಂದು ಅಂಗಡಿ ಬೆಂಬಲ ಇದೆ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಆಶ್ವಾಸನೆ ಹೇಳ್ತಾ ಇಲ್ಲ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಿಕೊಂಡು ಟ್ರೈನಿಂಗ್ ವ್ಯವಸ್ಥೆ ಎಲ್ಲ ನಿಮ್ಮದಿರುತ್ತೆ. ಇಲ್ಲಿಯ ಊಟ ಏನು ಮೈಕ ಅಂಥದ್ದೆಲ್ಲ ಗೊತ್ತಲ್ಲ, ಚೇರ್ಸು ಅದೆಲ್ಲ ನಮ್ಮ ಕಡೆಯಿಂದ ಇರುತ್ತೆ ಅಂತ ಹೇಳುತ್ತಾ ತುಂಬ ಸಂತೋಷ.
Faces of Muliya one more round ಬರುತ್ತೆ, ಒಂದು ಸ್ವಲ್ಪ ಟೈಮ್ ತಗೊಳ್ತೇವೆ, ಆಯಿತಾ? ಸಜೆಸ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ಮತ್ತೆ ನಿಮಗೆ ಎಷ್ಟು ಲೈಕ್ ಬಂದಿದೆ ಅದರ ಎರಡು ಪಾಲ್ ಲೈಕ್ ನಮಗೆ ಕೊಡಿ ಅಂತ ಹೇಳ್ತಾ, ಶಿವು ನನ್ನ ಜೊತೆ ಇದ್ದಾರೆ, ಲೋಹಿತ್ ಇದ್ದಾರೆ, ಇದೆಲ್ಲ ತಂಡ ಇದೆ. ನಿಮ್ಮ ಖರೀದಿಯನ್ನು ಒಂದು ಹದಿನೈದು ನಿಮಿಷ ನಮ್ಮ ಮಾತು ಕೇಳೋದಕ್ಕೆ ಪೋಸ್ಟ್ಪೋನ್ ಮಾಡಿದ್ವಿ. ಖರೀದಿ ಮಾಡಿ ಟೀ ಕಾಫಿ ತಂದು ಕೊಡಬೇಕು. ತುಂಬ ಸಂತೋಷ. Thank you.